ಅಂದರೆ ಅದು ಹೇಗೆ ಓಪನ್ ಆಗಿ ಹೇಳೋಕ್ಕಾಗಲ್ಲ. ನಾನು ಒಂದು ಕಾಡಲ್ಲಿ ಕರ್ಕೊಂಡೋಗಿ ನಮ್ಗೆ ಹಿಂಗೆಲ್ಲ ಕೈ ಕಟ್ಟಿ, ಲೈಕ್ ಬಾಯಿ ಕಟ್ಟಿ, ಕಣ್ಣು ಕಟ್ಟಿ,
ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ತಾರೆ ಅಲ್ಲಿಗೆ.
ಅದೇ ದಾಯಮ್ಮ ಕೈ ಅಂತ ಹೇಳಿದ್ದು ನಾನು. ಅದು ಹಿಂಗೆ ಉಲ್ಟಾ ನಿಂತ್ಕೊಂಡು ನಾವು ಅದರ ನೀರು ಸುರಿಬೇಕು, ಒಂದು ಗುಂಡಿನ ಹಾಕಿಬಿಟ್ಟು ಲೈಕ್ ಅದೇನೋ ಒಂದು ಈ ಒಂದು ಕಾರ್ಯ ಈ ಒಂದು ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಬದುಕಿದ್ರೆ ಅವ್ರನ್ನ ತೊಗೊಂಡು ಬರ್ತಾರೆ, ಇಲ್ಲಾಂದರೆ ಅಲ್ಲೇ. ಫಸ್ಟು ನಾವು ಈ ಈ ಸರ್ಜರಿಗಳಿಗೆಲ್ಲ ಡಾಕ್ಟ್ರ್ ಹತ್ರ ಎಲ್ಲ ಹೋಗ್ತಿರಲಿಲ್ಲ. ತುಂಬ ಚಿಕ್ಕ ವಯಸ್ಸಿಗೆಲ್ಲ ನಮ್ಮ ಕಮ್ಯುನಿಟಿಗೆ ಬಂದುಬಿಡ್ತಿದ್ರಲ್ಲ. ಸೊ ಅವಾಗ ಡಾಕ್ಟ್ರ್ ಏಜು ಅದೆಲ್ಲ ಬೇಕಾಗಿತ್ತು, I D card ಬೇಕಾಗಿತ್ತು, ಆಧಾರ್ ಕಾರ್ಡ್ ಬೇಕಾಗಿತ್ತು. ಆಗಿನ ನಮ್ಮವರು ನಮ್ಮವ್ರು ಆಗಿನ ಹಿರಿಯರು ಏನು ಮಾಡ್ತಾಯಿದ್ರು ಅಂದರೆ ಲೈಕ್ ನಾರ್ಮಲ್ ಅವ್ರ ಕೈಯಿಂದನೇ ಸರ್ಜರಿ ಮಾಡ್ತಿದ್ರಂತೆ. ಸೊ ದಾಯಮ್ಮ ಕೈ ಅಂದರೆ ಅದು ಲೈಕ್ ಹಿಂಗೆ ಮಶ ಒಂದು ಒಂದು ಕಾಡಲ್ಲಿ ಕರ್ಕೊಂಡೋಗಿ ನಮ್ಗೆ ಹಿಂಗೆಲ್ಲ ಕೈ ಕಟ್ಟಿ, ಲೈಕ್ ಬಾಯಿ ಕಟ್ಟಿ, ಕಣ್ಣು ಕಟ್ಟಿ, ಅಂದರೆ ಒಂದು ಡೇ ಫುಲ್ ಪೂಜೆ ಆಗುತ್ತೆ, ಮಾತಾ ಪೂಜೆ ಅಂತೇಳಿ. ನಮ್ಮ ದೇವ್ರು ಬಂದುಬಿಟ್ಟು ಸಂತೋಷಿ ಮಾತಾ ಅಂತ. ಒನ್ ಡೇ ಅವ್ರದ್ದು ಪೂಜೆ ಆಗಿ ನಂತರ ಅಲ್ಲಿ ನೈಟಲ್ಲಿ ಒಂದು ಗುಂಡಿನ ಹಾಕಿಬಿಟ್ಟು ಲೈಕ್ ಅದೇನೋ ಒಂದು ಈ ಒಂದು ಕಾರ್ಯ ಈ ಒಂದು ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಅದರಲ್ಲಿ ಬದುಕಿದ್ರೆ ಅವ್ರನ್ನ ತೊಗೊಂಡು ಬರ್ತಾರೆ, ಇಲ್ಲಾಂದರೆ ಅಲ್ಲೇ ಮುಣಸೇನ ಬರ್ತಿದ್ರು. ಅವಾಗ ಕೇಳ್ಪಟ್ಟಿದ್ದೀನಿ ನಾನು.
ಅಂದರೆ ಏನು ಮಾಡ್ತಾರೆ ಅವ್ರನ್ನ ಕರ್ಕೊಂಡು ಹೋಗಲ್ಲಿ ಮಲ್?
ಇನ್ನು ಇವಾಗ ಒಂದು ಅಂದರೆ ದಾಯಮ್ಮ ಕೈ ಅಂದರೆ ಅದು ಹೇಗೆ ಓಪನ್ ಆಗಿ ಹೇಳೋಕ್ಕಾಗಲ್ಲ. ನಾನು ಡಾಕ್ಟರ್ ಸರ್ಜರಿ ಬಗ್ಗೆ ಮಾತಾಡ್ತೀನಿ, ಹಳೇದು ಬೇಡ ಅನ್ಕೊತೀನಿ, because ಅದು ಅದು ಕ್ಲಿಯರಾಗಿ ಹೇಳ್ಬೇಕಂದ್ರೆ ಫುಲ್ ಓಪನ್ ಆಗಿ ಹೇಳ್ಬೇಕಾಗತ್ತೆ.
ಅಲ್ಲ, ಆರಾಮಾಗಿ ಮಾತಾಡಿ, ಅಂದರೆ ಗೊತ್ತಿರೋ.
<laughs> ನೋ, because Full open ಆಗಿ ಮಾತಾಡಬೇಕಾಗುತ್ತೆ, ಅದು ಬೇಡ.
okay.
ಹಾಗಾಗಿ ಪ್ರೆಸೆಂಟ್ ಸರ್ಜರಿ ಬಗ್ಗೆ ಮಾತಾಡೋಣ.
ಅಲ್ಲ, ಇದು ಒಂದು ಸಿನಿಮಾಲಿ ತೋರಿಸಿದ್ರು, ಜೊತೆಗೆ ಯಾವುದೋ ಒಂದು ಆರ್ಟಿಕಲ್ ಕೂಡ ನಾನು ಓದಿದ್ದೆ.
ಹ್ಞೂ
ಆಂಧ್ರ ಪ್ರದೇಶದಲ್ಲಿ ಎಲ್ಲೋ ಒಂಥರ ಈ ಥರದ್ದು ಏನೋ ಒಂದು ಟ್ರೀಟ್ಮೆಂಟು. ಏನು ಅಂದರೆ, ಈಗ ಒಂದು ಹುಡುಗ ಟ್ರಾನ್ಸ್ಫಾರ್ಮ್ ಆಗಬೇಕು ಅನ್ನೋ ಟೈಮಲ್ಲಿ ಅವನ ಕೆಳ ಅವನ ಕೆಳಗಡೆ ಏನು ಪುರುಷಾಂಗ ಇರುತ್ತಲ್ಲ, ಅದನ್ನು ಕತ್ತರಿಸ್ತಾ ಅದನ್ನು ಕತ್ತರಿಸ್ತಿದ್ರು ಅಂತ ಹೇಳ್ತಾರೆ.
ಅದು ಹ್ಞೂ
ಕತ್ತರಿಸ್ತಿದ್ರು, ಆಮೇಲೆ ಅವರಿಗೆ ಬೆಳ್ಳುಳ್ಳಿ ಊಟ ಮಾಡಿಸ್ತಾರೆ. ಗೊತ್ತಿಲ್ಲ, correct me if I'm wrong.
ಇಲ್ಲ, ಆ್ಯಕ್ಚುಲಿ is wrong. ಹೌದು, ನೀವು ತೆಲಂಗಾಣದ ಅದೇ ಆಂಧ್ರದಲ್ಲಿ ಸರ್ಜರಿ ಮಾಡ್ತಾರೆ ಅಂತ ಹೇಳಿದ್ ಸತ್ಯ.
ಆಮೇಲೆ ಜೊತೆಗೆ ಅದೇನೋ ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ತಾರೆ ಅಲ್ಲಿಗೆ.
ಹಾಂ, ಅದೇ ದಾಯಮ್ಮ ಕೈ ಅಂತ ಹೇಳಿದ್ದು ನಾನು.
ಇದು ನಿಜ ಇದಂದವ್ರ?
ಅದು ಆಗಿನ ಕಾಲದಲ್ಲಿ ಆಗ್ತೈತೆ, ಇವಾಗಿನ ಕಾಲದಲ್ಲಿ ಯಾರು ಒಪ್ಕೊಳ್ಳಲ್ಲ. Because ಯಾಕೆ ಒಪ್ಕೊಳ್ಳ ಅಂತಂದರೆ ಇವಾಗ ತುಂಬ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಸೊ ನಮ್ಮ ಪರವಾಗಿ ಹಾಂ, ಇದೆಲ್ಲ ನಿಜನೇ, ಇದೆಲ್ಲ ಆಗಿದ್ದು ಕೂಡ ಸತ್ಯನೇ.
ಅಂದರೆ ಈಗ ನಾ ಹೇಳಿದ್ದೆಲ್ಲ ನಿಜಾನ ಆಯಿತು? ಓಕೆ.
ಸೊ ಇವಾಗ ಏನಾಗಿದೆ ಅಂತಂದರೆ, ಇವಾಗ ನಾನು ಸಂಪೂರ್ಣವಾಗಿ ಮಹಿಳೆ ಆಗೋದು ಯಾವಾಗ ಅಂದರೆ, ನಾನು ಒಂದು ಪುರುಷನ ಜೊತೆಗೆ ನಾನು ಮಿಂಗಲ್ ಆದಾಗ ಸಂಪೂರ್ಣವಾಗಿ ಹ್ಯಾಪಿ ಫೀಲ್ ಆಗಬೇಕು, ನಾವಾಗಲಿ ಅವರಾಗಲಿ. ಸೊ ಅದರಲ್ಲಿ ನೀವು ಹೇಳಿದ್ರಲ್ಲಿ ನಾವು ಯಾವ ಥರ ಹ್ಯಾಪಿ ಫೀಲ್ ಆಗೋಕ್ಕಾಗ್ತಿಲ್ಲ. ಆ ಒಂದು ಸರ್ಜರಿ ಏನಿದೆಯಲ್ಲ ಅದರಲ್ಲಿ ನಾವು ಯಾವ ಥರ ನಾವು ಯಾವುದೇ ಥರ ಹ್ಯಾಪಿ ಆಗೋಕ್ಕಾಗ್ತಿಲ್ಲ. ಸೊ ಇವಾಗ ಹಂಗಲ್ಲ, ಇವಾಗ ಹೆಂಗಿದೆ ಅಂದರೆ ಎಸ್ ಆರ್ ಎಸ್ ಅಂತಿದೆ. ಸೊ ಇವಾಗ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಮಾಡ್ತಾರೆ.
ಏನು ಎಸ್ ಆರ್ ಎಸ್ ಅಂದರೆ?
ಎಸ್ ಆರ್ ಎಸ್ ಅಂದರೆ ಲೈಕ್ ನಮ್ಮಲ್ಲಿ ಮೂರು ಥರ ಸರ್ಜರಿ ಇರುತ್ತೆ. ಒಂದು ನಾರ್ಮಲ್ ಸರ್ಜರಿ, ಇಲ್ಲ ಒಂದು ನಾನೊಬ್ಬನ ಜೊತೆ ಲೈಫ್ ಲೀಡ್ ಮಾಡಬೇಕು, ನನಗೆ ರಿಯಲ್ ಫಿಮೇಲ್ ಫೀಲ್ ಆಗಬೇಕು, ಸೊ ಆ ಥರ ಒಂದು ಸರ್ಜರಿ ಇದೆ.
ಓಕೆ.
ಇನ್ನೊಂದು ಇಲ್ಲ, ನಾನು ಏನಂತ ಅದು ಹೆಂಗೆ ಹೇಳೋದು, ಲೈಕ್
ಅಲ್ಲ, ಈಗ ನಾರ್ಮಲ್ ಸರ್ಜರಿ ಅಂದರೆ ಏನು ಮಾಡ್ತಾರೆ?
ನಾರ್ಮಲ್ ಅಂದರೆ ಲೈಕ್ ನೋಡೋಕ್ಕೆ ಫೀಮೇಲ್ ಥರ, ಬಟ್ ಏನು ಕೆಲವು ಸೆಕ್ಸ್ ಮೂವ್ ಆಗೋಕ್ಕಾಗಲ್ಲ, ಜಸ್ಟ್ ನೋಡೋಕ್ಕೆ ಫೀಮೇಲ್ ಥರ.
ಓಕೆ, ಅಲ್ಲ ಅಂದರೆ ಫಿಸಿಕಲ್ ಆರ್ಗನ್ಸ್ ಚೇಂಜ್ ಮಾಡ್ತಾರೆ ಅವರಲ್ಲಿ?
ಹಾಂ, ಲೈಕ್ ಫಿಸಿಕಲ್ ಮಾಡೋಕ್ಕಾಗಲ್ಲ, ಏನು ಫಿಸಿಕಲ್ ಏನು ಮಾಡೋಕ್ಕಾಗಲ್ಲ. ಸೊ ಆ ಥರ.
ಓಕೆ, ಇನ್ನೊಂದು ಸರ್ಜ
ಇನ್ನೊಂದು ಫಿಸಿಕಲಾಗಿ ನಾವು ಮೂವ್ ಆಗ್ಬೋದು, ಫಿಸಿಕಲಾಗಿ ಮೂವ್ ಆಗ್ಬೋದು. ಸೊ ಆ ಥರ.
ಅಲ್ಲಮ್ಮ, ಅಂದರೆ ಅವರ ಬಾಡಿ ಆರ್ಗನ್ಸ್ನ ಚೇಂಜ್ ಮಾಡ್ತಾರೆ.
ಆರ್ಗನ್ಸ್ ಏನು ಚೇಂಜ್ ಮಾಡಲ್ಲ, ಜಸ್ಟ್ ಆನ್ ಆನ್ ಪಾರ್ಟ್ನ ತೆಗಿತಾರೆ ಒಂದು ಪ್ಲೇಸಲ್ಲಿ.
ಓಕೆ,
ಅದೇನು ನಮ್ಗೆ ಬೇಕು ಬೇಕಾಗಿಲ್ಲ ಅನ್ನೋ ಒಂದು ಆಸೆ ಇರುತ್ತಲ್ಲ, ಅದನ್ನು ತೆಗೆದು ನಾವು ಏನು ಬೇಕಾಗಿದೆ, ಲೈಕ್ ಸಂಪೂರ್ಣವಾಗಿ ಮಹಿಳೆ ಆಗಬೇಕಂದ್ರೆ ಏನು ಹೇಳ್ತಾರೆ, ಇವಾಗ ನನಗೊಂದು ಏನೋ ಒಂದು ಒಂದು ಭಾಗದಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ ಅಂದರೆ ಇವಾಗ ಒಂದು ಅದನ್ನು ಸ್ಟಿಚ್ ಮಾಡೋಕೆ ಆಸೆ ಪಡ್ತೀವಿ. ಇಲ್ಲೊಂದು ಓಪನ್ ಆಗಿದೆ, ಇಲ್ಲ ಏನೋ ಒಂದು ಟೈಟ್ ಆಗಿದೆ ಅಂದರೆ ಅದು ಬಿಚ್ಚಕ್ಕೆ ಆಸೆ ಪಡ್ತೀವಿ, ಓಪನ್ ಆದರೆ ಕ್ಲೋಸ್ ಹೊಲಿಯೋಕೆ ಆಸೆ ಪಡ್ತೀವಿ. ಸೊ ಆ ಥರ ನಮ್ಮ ಭಾಗದಲ್ಲಿ ಕೆಲವೊಂದು ನಮ್ಗೆ ಬೇಕಾಗಿದ್ದು ಬೇಕಾಗ್ಲಾರ್ದನ್ನ ನಾವು ತೆಗೆಸ್ಕೊಳಕ್ಕೆ ಆಸೆ ಪಡ್ತೀವಿ. ಯಾಕಪ್ಪ ಬೇಕು ಅನ್ನೋ ಲೆವೆಲ್ಗೆ ಹೋಗ್ಬಿಡ್ತೀವಿ ನಾವು ಆ ಟೈಮಲ್ಲಿ ಮಾತ್ರ. ಆ ಸರ್ಜರಿ ಮಾಡಿಸೋ ಟೈಮಲ್ಲಿ ಅಯ್ಯೋ ಇದಕ್ಕೋಸ್ಕರ ಇಷ್ಟೊಂದು ಆಸೆ ಪಟ್ಟು ನಾನು ನಾನು ಆ ಒಂದು ಪುರುಷ ಜೊತೆ ನಾವು ಮಾತಾಡಲ್ಲ ಆ್ಯಕ್ಚುಲಿ ಫಾರ್ಟಿ ಒನ್ ಡೇಸ್ವರೆಗೂ ಮಾತಾಡಲ್ಲ ಮಾತಾಡೋದಿಲ್ಲ ಅವ್ರ ಮಖನೂ ಕೂಡ ನೋಡಲ್ಲ ನಾವು.
ನಲ್ವತ್ತೊಂದು ದಿನ ಅಂದರೆ ಏನು, ಯಾಕೆ ಅರ್ಥ ಏನು?
ಲೈಕ್ ನಾವು ಸರ್ಜರಿ ಆಗಿರ್ತೀವಲ್ಲ, ನಾವು ಮತ್ತೊಂದು ಜನ್ಮ ಪಡೆದಿರ್ತೀವಿ, ಹೆಣ್ಣಿನ ಜನ್ಮ ಪಡೆದಂಗೆ ಅದು ನಾವು.
ಓಕೆ,
ಹಂಗಾಗಿ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ, ಮಾತಾ ಪೂಜೆ ಅಂತ ಆ ದಿನ ಮಾಡ್ತೀವಿ ಫಾರ್ಟಿ ಒನ್ ಡೇಸ್ ಆದಮೇಲೆ. ಫಾರ್ಟಿ ಒನ್ ಡೇಸ್ ಆದಮೇಲೆ ನಮ್ಮಲ್ಲಿ ಒಂದು, ಹೌದು.
ಅಲ್ಲಿ ತನಕ ನೋಡಬಾರ್ದು. ಹ್ಞೂ
ಸೊ ಅವಾಗ ಅದು ಕಾರ್ಯಕ್ರಮ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು ಆ್ಯಕ್ಚುಲಿ, ತುಂಬ ಗ್ರ್ಯಾಂಡಾಗಿ ಮಾಡ್ತೇವೆ. ಸೊ ಆ ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ ಏಳು ಮನೆ ಅಂತಿರುತ್ತೆ ನಮ್ಮ ಕಮ್ಯುನಿಟಿಯವ್ರದ್ದು, ನಮ್ಮ ಟ್ರಾನ್ಸ್ ಕಮ್ಯುನಿಟಿ ಏಳು ಮನೆ ಅಂತಿರುತ್ತೆ. ಅಂದರೆ ಏನಂತಾರೆ, ನಿಮ್ಮ ಸಂಬಂಧಿಕರು ರಿಲೇಷನ್ಸ್ ಹೆಂಗೆ ನೀವೆಲ್ಲ ಇರ್ತೀರ, ಸೊ ಹಂಗೆ ನಮ್ಮ ಕಮ್ಯುನಿಟಿಲಿ ಆ ಥರ ಎಲ್ಲ ಇರುತ್ತೆ. ಎಲ್ಲ ಕಡೆ ಈ ಥರ ಒಂದು ಫಂಕ್ಷನ್ ಇದೆ ಫಂಕ್ಷನ್ ಅಂತೇಳಿ ನಾವೆಲ್ಲ ಕಡೆ ಅದನ್ನು ಕಾರ್ಡ್ ಹಂಚೋದಾಗಲಿ, ನಾವಲ್ಲಿ ಕಾರ್ಡೆಲ್ಲ ಬಡಿಸ್ತೀವಿ, ಲೈಕ್ ಗ್ರ್ಯಾಂಡಾಗಿ ಮಾಡ್ತೀವಿ ಫಂಕ್ಷನ್ ನಾವು.
ಹ್ಞೂ ಹ್ಞೂ
ಸೊ ಫಾರ್ಟಿ ಒನ್ ಡೇಸಲ್ಲಿ ಅವತ್ತು ನಾವು ಸಂತೋಷಿ ಮಾತಾ ಪೂಜೆ ಮಾಡಿಕೊಂಡು ಅಲ್ಲಿವರೆಗೂ ನಾವು ಒಂದು ಬಟ್ಟೆ ಇದು ಮಾಡ್ತಾರೆ, ಲೈಕ್ ಕಣ್ಣಿಗೆ ಆ್ಯಂಡ್ ಶರ್ಗ್ ಮುಚ್ತಾರೆ. ಆ ಕಾರ್ಯಕ್ರಮ ಅರಿಶಿನ ಅರಿಶಿನ ಇದೆಲ್ಲ ನೀರು ಕಾರ್ಯಕ್ರಮ ಎಲ್ಲ, ಅರಿಶಿನ ಮೆಹಂದಿ ಕಾರ್ಯಕ್ರಮ ಎಲ್ಲ ಸಮಥಿಂಗ್ ನೈಟೆಲ್ಲ ಆಗುತ್ತೆ. ಸೊ ಬೆಳಗಿನ ಜಾವ ಐದು ಗಂಟೆಗೆ, ಅಂದರೆ ಇವತ್ತು ನೈಟ್ ನಾವು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ ಕಾರ್ಯಕ್ರಮನ ನಮ್ಮಲ್ಲಿ ತುಂಬ ನಡೀತದೆ. ಈ ಲೇನ್ದಾನು ಅಂತಿರುತ್ತೆ, ಈ ದಂಡು ದಾವ ಅಂತಿರುತ್ತೆ. ಕೆಲವೊಬ್ರು ಯಾರಾದರೂ ಜಗಳ ಮಾಡಿರ್ತಾರೆ ಪಬ್ಲಿಕಲ್ಲಿ, ಅದು ನಮ್ಮಲ್ಲಿ ತಪ್ಪು ಆ್ಯಕ್ಚುಲಿ. ಪಬ್ಲಿಕಲ್ಲಿ ಜಗಳ ಮಾಡೋದು, ಸೀನ್ ಕ್ರಿಯೇಟ್ ಮಾಡೋದು ಅಂಥವ್ರಿಗೆಲ್ಲ ನಮ್ಮ ಕಮ್ಯುನಿಟಿಯಲ್ಲಿ ಹಿರಿಯರು ಕ್ಷಮಿಸಲ್ಲ ಅದನ್ನೆಲ್ಲ ನಾವು. ಸೊ ಆ ಥರ ಹಳೇದವ್ರದ್ದು ಏನೋ ತಪ್ಪುಗಳಿರುತ್ತಲ್ಲ ಅದನ್ನೆಲ್ಲ ಚರ್ಚೆ ಮಾಡೋದು, ವಾದ ವಿವಾದ ಮಾಡೋದು, ನೈಟೆಲ್ಲ ಡ್ಯಾನ್ಸ್ ಮಾಡೋದು, ತುಂಬ ಗ್ರ್ಯಾಂಡಾಗಿ ನಡೀತದೆ ಫಂಕ್ಷನ್. ಇದರಲ್ಲಿ ಬರೀ ಒನ್ಲಿ ನಾವು ಟ್ರಾನ್ಸ್ ಕಮ್ಯುನಿಟಿ ಒಂದೇ ಇರೋದಲ್ಲ, ಫೀಮೇಲ್ಸ್ ಮಿಂಗಲ್ ಆಗ್ತಾರೆ, ಕೆಲವರು ನಮ್ಮ ಫ್ರೆಂಡ್ ಸರ್ಕಲ್ ಮಿಂಗಲ್ ಆಗ್ತಾರೆ, ಕೆಲವರು ಬಾಯ್ಸ್ ಮಿಂಗಲ್ ಆಗ್ತಾರೆ, ತುಂಬ ಜನ ಮಿಂಗಲ್ ಆಗ್ತಾರೆ ಈ ಕಾರ್ಯಕ್ರಮದಲ್ಲಿ. ಅಂದರೆ ದೊಡ್ಡ ದೊಡ್ಡವ್ರು ಬರ್ತಾರೆ ನಮ್ಮಲ್ಲಿ. ಏನಂದರೆ ಮಂಗಳಮುಖಿಯರಲ್ಲೇ ಬಾಂಬೆಲಿರೋರು, ಹೈದ್ರಾಬಾದಲ್ಲಿರೋ, ಬೇರೆ ಬೇರೆ ಸ್ಟೇಟ್ಲಿರೋ,
ಇದೆಲ್ಲ ಬೆಂಗಳೂರಲ್ಲೇ ನಡೆಯುತ್ತೆ.
ಅವ್ರವ್ರ ಸ್ಟೇಟಲ್ಲಿ ನಡೀತೀವಿ. ಈಗ ನಾನು ಕರ್ನಾಟಕದವಳು ಅಂದರೆ ನಾನು ಕರ್ನಾಟಕದಲ್ಲಿ ಬೆಂಗಳೂರು ಮಾಡ್ಕೊತೀನಿ.
ಓಕೆ, ನಿಮ್ಮದು ಎಲ್ಲಿ ನಡೀತು?
ನಾನು ಇಲ್ಲಿ ಹಲ್ಸೂರ್ ಹತ್ರ ನಡೀತು, ಹಲ್ಸೂರ್ ಹತ್ರ.
ಓಕೆ, ಆಲ್ಸೂರ್ ಹತ್ರ ಎಲ್ಲಿ ಒಂದು ಹೋಟೆಲ್ಲ?
ಯಾ ಚೌಟ್ರಿ ಚೌಟ್ರಿ ಹೋಟ್ಲಲ್ಲೆಲ್ಲ ದೊಡ್ಡದು ಚೌಟ್ರಿ ಖರೀದಿ ಮಾಡಿದ್ವಿ.
ಚೌಟ್ರಿ. ಓ, ಚೌಟ್ರಿ ಅಂದರೆ ಒಂದು ಮದುವೆ ಚೌಟ್ರಿ.
ಯಾ ಹೌದು.
ಬಾಡಿಗೆ ಎಲ್ಲ ಜಾಸ್ತಿ ಇಲ್ಲ?
ಹಾಂ, ಎಲ್ಲ ಕಟ್ತಾರಲ್ಲ ನಮ್ಮ ಗುರುಗಳು, ಎಲ್ಲ ಕಟ್ತಾರೆ.
ಒಂದು ಮದುವೆ ಥರನೇ ಖರ್ಚಾಗತ್ತೆ.
ಫುಲ್ ಒಂದು ಮದುವೆ ಥರನೇ ಖರ್ಚು ಮಾಡ್ತೀವಿ ನಾವು. ನಮ್ಮಲ್ಲಿ ಲೇ ಲೇನಾ ದೇನಾ ಅಂತಂದರೆ because ಕೊಡೋದು ತಗೊಳ್ಳೋದು ಅದೆಲ್ಲ ತುಂಬ ಇರುತ್ತೆ.
ಓಕೆ, ಅಂದರೆ ಈ ಫಂಕ್ಷನಲ್ಲಿ ನೀವು ರಿವೀಲ್ ಮಾಡ್ತಾರೆ ಹುಡುಗಿಯಾಗಿ ಬದಲಾಗಿದ್ದಾರೆ ಅಂತ.
ಹೌದು, ಅದು ಯಾವಾಗಂದರೆ ರಿವೀಲ್ ಅಂದರೆ ಮೊದಲೇ ನಾನು ಆಲ್ಮೋಸ್ಟು ನೈಂಟಿ ನೈನ್ ಪರ್ಸೆಂಟ್ ಹೇಳ್ತಾ ಇದ್ನಲ್ಲ, ಒನ್ ಪರ್ಸೆಂಟ್ ಎಲ್ಲ ಒಂದು ಕಡೆ.
ಅಲ್ಲಲ್ಲ, ನಾನು ರಿವೀಲ್ ಅಂದರೆ ಸರ್ಜರಿ ಆಗಿದೆ ಅಂದರೆ ಒಂದು ಇನ್ನೊಂದು ಜನ್ಮ ಅಂತ ನಾನು ಹೇಳ್ತಿರೋದು.
ಹಾಂ, ಹೌದು, ಬಟ್ because ಅದೇ ಒಂದು ಒಂದು ಜನ್ಮ ಕಳ್ಕೊಂಡು ಇನ್ನೊಂದು ಜನ್ಮಕ್ಕೆ ಬದಲಾಗೋದು ನಾನು ಯಾವಾಗಂದ್ರೆ ಅಲ್ಲಿ. ಸೊ ಆ ಪೂಜೆ ಎಲ್ಲ ನಡೆದಾಗ, ನೈಟೆಲ್ಲ ಕಾರ್ಯಕ್ರಮ ನಡೆದಾಗ, ಸೊ ಬೆಳಗಿನ ಜಾವ ಐದು ಗಂಟೆಗೆ ನಮ್ಮನ್ನು ಒಂದು ಬಿಂದಿಗೆಯಲ್ಲಿ ಹಾಲು ಇದೆಲ್ಲ ಇನ್ನೊಂದು ಕೆಲವೊಂದು ಹಾಕ್ತೀವಿ ನಾವು, ಅದೆಲ್ಲ ಹೇಳೋಕ್ಕಾಗಲ್ಲ. ಆ ಒಂದು ಕಾರ್ಯಕ್ರಮ ಮುಖಾಂತರ ತಲೆ ಮೇಲೆ ಕಳಸ ಇಟ್ಕೊಂಡು ಒಂದು ಹರಿಯ ನೀರು, ಇಲ್ಲಾಂದರೆ ಈ ಥರ ನದಿ, ಇಲ್ಲ ಬೋರ್ ಹೊಡೆದ ನೀರು, ಒಟ್ಟಿನಲ್ಲಿ ನದಿ ಬೇಕು ಇಲ್ಲ ಹರಿಯ ನೀರು ಬೇಕು, ಆ ಥರ ಹೋಗಿ ಅದು ಹಿಂಗೆ ಉಲ್ಟಾ ನಿಂತ್ಕೊಂಡು ನಾವು ಅದನ್ನು ನೀರು ಸುರಿಬೇಕು.
ಓಕೆ.
ಅಂದರೆ ನನ್ನ ಜನ್ಮ ಹೋಗಿ ಹೊಸ ಜನ್ಮ ಸಿಕ್ಕಿದೆ ಅನ್ನೋದು ಅರ್ಥ.
ಹಾಂ ಹಾಂ ಹಾಂ.
ಹಳೆ ಜನ್ಮ ಹೋಗಿ ನನಗೆ ಹೊಸ ಜನ್ಮ ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಅದು ಉಲ್ಟಾ ಹೋಗಿ ಹಾಲೆಲ್ಲ ಚೆಲ್ಲಿ ಅದು ಬಿಂದಿಗೆಯಲ್ಲಿಂದ ಮತ್ತೆ ಹೊಸ ನೀರನ್ನ, ಗಂಗೆ ನೀರನ್ನ ತೆಮ್ ಅಂದರೆ ಹೊಸ ನದಿ ನೀರಾಗ್ಬೋದು, ಹಳ್ಳ ನೀರಾಗ್ಬೋದು, ಬ್ಯಾಂಗ್ಳೂರಲ್ಲಿ ಸಿಗಲ್ಲ. ಸೊ ಆ ನೀರು ಇಟ್ಕೊಂಡು ಮನೆಗೆ ಬಂದು ಆ ಕಳಸ ಹಿಡಿಸಿದ ಮೇಲೆ ದೇವರಿಗೆ ನಾವು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತೀವಿ. ಅದು I think photo share ಮಾಡ್ತೀನಿ ನಿಮಗೆ.
ಹ್ಞೂ.
ತುಂಬ ಚೆಲ್ಲ ಚೆನ್ನಾಗಿ ಅಲಂಕಾರ ಮಾಡ್ತೀವಿ ನಾವು. ಫಸ್ಟು ನಾವು ಕಣ್ಣು ಮುಚ್ಚಿದ್ದು ಆ ಪೂಜೆ ಸ್ಟಾರ್ಟ್ ಆಗೋ ಒಂದು ಪ್ರಕ್ರಿಯೆ ಇದೆಯಲ್ಲ, ಆ ಟೈಮಲ್ಲಿ ನಾವು ಕಣ್ಣು ಮುಚ್ಚಿದ್ರೆ ಕಣ್ಣು ತೆಗಿಯಂಗಿಲ್ಲ ನಾವು. ಯಾಕಂದರೆ ನಾವು ಹೋಗಿ ಮಾತಾತ್ರ ಕೇಳ್ಕೊತೀವಿ, ನನ್ನ ಹಳೆ ರೂಪನ ತಗೋ, ಹೊಸ ರೂಪನ ಕೊಡು, ನಿನ್ನ ರೂಪನ ಅಂತ. ನನ್ನ ಹಳೆ ರೂಪನ ತಗೋ ನೀನು, ನನಗೆ ನಿನ್ನ ರೂಪ ಹೊಸ ರೂಪ ಕೊಡು ಅಂತೇಳಿ ನಾವು ಮಾತಲ್ಲಿ ನಾವು ಆ ಥರ ಒಂದು
ಇದು ಎಷ್ಟೊತ್ತು ಪೂಜೆ ಇದು?
ಇದು ಆಲ್ಮೋಸ್ಟು ಅಂದರೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ರಾತ್ರಿ ಹತ್ತು ಗಂಟೆಗೆ, ಅದು ಮಿನಿಮಮ್ ಒಂದು ಟೂ ಅವರ್ಸ್.
ಅಲ್ಲ, ನೀವು ಕಣ್ಣು ಮುಚ್ಕೊಂಡಿರ್ಬೇಕು ಅಂದ್ರಲ್ಲ, ಟೂ ಅವರ್ಸ್ ಕಣ್ಣು ಮುಚ್ಕೊಂಡಿರೋ
ಕಣ್ಣು ತೆಗಿಯಂಗಿಲ್ಲ, ಹಾಂ, ಕಣ್ಣು ಮುಚ್ಕೊಂಡಿರ್ಬೇಕು. ರಾತ್ರಿ ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದ ಪ್ರೋಗ್ರಾಮು ಬೆಳಿಗ್ಗೆ ಐದು ಗಂಟೆ ಕ್ಲೋಸ್ ಆಗುತ್ತೆ. ಸೊ ಕ್ಲೋಸ್ ಅಂದರೆ ಲೈಕ್ ಮೇಯ್ನಾಗಿ ನಮ್ಗೆ ಯಾರಿಗೆ ಸರ್ಜರಿ ಆಗಿರುತ್ತಲ್ಲ, ಸೊ ಅವ್ರನ್ನ ಗ್ರೀನ್ ಸಾರಿಯಲ್ಲಿ ದೇವ್ರ ಮುಂದೆ ಕರ್ಕೊಂಬಂದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತೀವಿ ದೇವ್ರನ್ನ ನಾವು.
ದೇವ್ರನ್ನ.
ಸೊ ಅಲ್ಲಿ ಮುಂದೆ ಕುಂದಿರಿಸಿ ಅವಾಗ ನಾವು ಕಣ್ಣು ಬಿಡೋದು, ದೇವ್ರು ಫಸ್ಟ್ ದೇವ್ರ ಮುಖ ನೋಡೋದು.
ಓಕೆ.
ಅಂದರೆ ನನ್ನ ಹಳೆ ರೂಪ ಕಿತ್ಕೋ ಹೊಸ ರೂಪ ಕೊಡು ಅಂತ ನಮ್ಮಲ್ಲಿ ಒಂದು ಇದು ಒಂದು ಒಂದು ಒಂಥರ ಸಂಸ್ಕೃತಿ ಅಂತ ಹೇಳ್ಬೋದಲ್ಲ ಹಿಂದೂಗಳಲ್ಲಿ, ನಮ್ಮದೇ ಒಂದು ಕಲ್ಚರ್.
ಹ್ಞೂ ಹ್ಞೂ ಹ್ಞೂ.
ಸೊ ನಮ್ಮದೇ ಒಂದು ಕಲ್ಚರ್ ಅದನ್ನು ಫಾಲೋ ಮಾಡ್ತೀವಿ ನಾವು. ಅದಾದಮೇಲೆ ಅವ್ರು ಕೇಳ್ತಾರೆ, ನಿಮಗೆ ಇಷ್ಟವಾದವ್ರ ಮುಖ ನೋಡಿ ಅಂತ ಹೇಳ್ತಾರೆ. ಸೊ ನಮ್ಗೆ ಅವಾಗ ಯಾರು ಇಷ್ಟ ಆಗುತ್ತೆ ಅವ್ರ ಮುಖ ನೋಡ್ತೀವಿ. ಆಮೇಲೆ ನಿಮ್ಗೆ ಇಷ್ಟವಾದ, ನಾನು ನಮ್ಮ ಗುರು ಮುಖ ನೋಡಿದ್ದು, ನಮ್ಮ ಗುರು ತುಂಬ ಚೆನ್ನಾಗಿದ್ದಾರೆ.
ನೀವು ಯಾರ ಮುಖ ನೋಡಿದ್ರಿ? ಹಾಂ.
ಸೊ ನಮ್ಮ ಗುರು ಮುಖ ನೋಡಿದ್ದು. ಆ್ಯಂಡ್ ನಮ್ಮ ದಾದಿ ಮುಖ ನೋಡಿದ್ದು, ದಾದಿ ಬಾಂಬೆಯಿಂದ ಬಂದಿದ್ದರು. ಸೊ ಅವ್ರ ಮುಖ ನೋಡಿದ್ದು ನಾನು, ಅವರಿಬ್ಬರ ಮುಖ ಒಟ್ಟಿಗೆ ನೋಡ್ತೀನಿ ಅಂತೇಳಿ ಪಕ್ಕದಲ್ಲಿ ಪಕ್ಕದಲ್ಲಿ ಕುಂದಿರಿಸಿ ಅವ್ರ ಮುಖ ನೋಡಿದ್ದು ನಾನು. ಆ್ಯಂಡ್ ಸೊ ಲಚ್ಚ ಕಟ್ತಾರೆ ಆ್ಯಕ್ಚುಲಿ, ಲಚ್ಚ ಲಚ್ಚ ಕಾಲುಂಗುರ, ಕಾಲು ಚೈನು, ಕಿವಿ ವಾಲೆ.
ಹ್ಞೂ
ನಮ್ಮ ಗುರು ಗಿಫ್ಟ್ ಮಾಡೋದು ಫಸ್ಟ್ ಗಿಫ್ಟ್ ನಮಗೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಗುರು ಒಂದು ತಂದೆ ಸ್ಥಾನದಲ್ಲಿ ಗಂಡನ ಸ್ಥಾನದಲ್ಲಿ ನಿಂತ್ಕೊಂಡು ಲಚ್ಚೆ ಕಟ್ಟೋದು ನಮಗೆ. ಸೊ ನಿಮ್ಮಲ್ಲಿ ತಾಳಿ ಕಟ್ತಾರೆ, ಕೆಲವೊಬ್ರು ಕಟ್ಸ್ಕೊತಾರೆ, ಕಟ್ತಾರೆ. ಬಟ್ ನಮ್ಮಲ್ಲಿ ನಮ್ಮ ಗುರುಗಳು ಆ ಒಂದು ಸ್ಥಾನ ತುಂಬ್ತಾರೆ, ತಂದೆ ಸ್ಥಾನ, ತಾಯಿ ಸ್ಥಾನ, ಒಂದು ಗಂಡನ ಸ್ಥಾನ. ಅಂದರೆ ನಿನಗೆ ಯಾರೂ ಇಲ್ಲ ಅನ್ನೋ ಒಂದು ಕೊರ ಕೊರತೆ ಇರಬಾರ್ದು.
ಹ್ಞೂ
ನಾನು ಇದ್ದೀನಿ ನಿನ್ನ ಕಷ್ಟ ಸುಖಕ್ಕೆ ಅನ್ನೋದು ಅದು ಒಂದು ಆ ಒಂದು ಲಚ್ಚೆ ಕಟ್ಟೋ ಮೂಲಕ, ಕಾಲುಂಗ್ರ ಹಾಕೋ ಮೂಲಕ ಆ್ಯಂಡ್ ಕಾಲು ಚೈನ್ ಹಾಕೋ ಮೂಲಕ ಆ್ಯಂಡ್ ಗೋಲ್ಡ್ ರಿಂಗ್ಸ್ ಎಲ್ಲ ಹಾಕ್ತಾರೆ. ಫಸ್ಟ್ ನಮ್ಮ ಗುರು ಗಿಫ್ಟ್ ಮಾಡ್ತಾರೆ ನಮಗೆ ಒಳ್ಳೆ ಕಾಸ್ಟ್ಲಿ ಸಾರಿಯಿಂದ ಹಿಡ್ಕೊಂಡು. ಅಂದರೆ ಒಂದು ಹೆಣ್ಣಿಗೆ ಏನೆಲ್ಲ ಕೊಡಬೇಕು ಅದನ್ನೆಲ್ಲನೂ ಫಸ್ಟ್ ನಮ್ಮ ಗುರುಗಳೇ ನಮ್ಗೆ ಗಿಫ್ಟ್ ಮಾಡೋದು, ಆ ಒಂದು ಸ್ಥಾನ ತುಂಬೋದು.
ಹ್ಞೂ
ಸೊ
ಸೊ ಆಮೇಲೆ ಈಗ ನೀವು ಒಂದು ಈಗ ನಿಮ್ಗೆ ಈ ಪ್ರೋಸೆಸ್ ಎಲ್ಲ ನಡೀತು, ನೀವು ನೀವು ಬಯಸಿದಂತೆ ಸಂಪೂರ್ಣ ಮಹಿಳೆ ಆದ್ರಿ, ಟ್ರಾನ್ಸ್ ವುಮೆನ್ ಆದ್ರಿ.
ಹ್ಞೂ ಹಾಂ, ಹೌದು ಹೌದು.
ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಹೇಗೆ ನಿಮ್ಮ ಜೀವನ ಏನು ನೆಕ್ಸ್ಟು?
ಹಾಂ, ನೆಕ್ಸ್ಟ್ ಆ್ಯಕ್ಚುಲಿ ನಾನು ಫಸ್ಟು ಮತ್ತೆ ಇಲ್ಲಿಂದ ಬಾಂಬೆಗೆ ನಾನು ಶಿಫ್ಟ್ ಆಗಿದ್ದು. ಯಾಕಂದರೆ ಬಾಂಬೆಯಲ್ಲಿ ಅಂತಂದರೆ ಹೌದು, ಯಾಕಂದರೆ ಅಲ್ಲಿ ಬದಾಯಿ ಮಾಡ್ಕೊಂಡಿರ್ಬೋದು.
ಇಲ್ಲಿಂದ ಮತ್ತೆ ನೀವು ಬಾಂಬೆಗೆ ಹೋದ್ರಿ.
ಸೊ ಈ ಥರ ಜೀವನ ಮಾಡ್ಬೋದು. ನಮ್ಮ ಕಮ್ಯುನಿಟಿಗೆ ಅಂದರೆ ಯಾರೂ ನಮ್ಮನ್ನ ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡಲ್ಲ. ಫಸ್ಟ್ ಆಫ್ ಆಲ್ ನಾವೊಂದು ಕೆಲಸ ಮಾಡ್ತೀವಿ ಅಂತ ಹೋದರೆ ಅಕ್ಸೆಪ್ಟ್ ಮಾಡಲ್ಲ. ಅಂದರೆ ಈ ಸಮಾಜದಲ್ಲಿ ಒಪ್ಕೊಳ್ಳಲ್ಲ ನಮ್ಮನ್ನ ಯಾರು ಅಷ್ಟು ಈಸಿಯಾಗಿ. ಅವಾಗ ಒಪ್ಕೊತಿರ್ಲಿಲ್ಲ. ಇವಾಗ ಸ್ವಲ್ಪ ಚೇಂಜಸ್ ಕಂಡಿದೆ. ಸೊ ಒಪ್ಕೊತಾರೆ. ಆವಾಗ ನಾವೇನು ಮಾಡಬೇಕು, ಒಂದು ಬಿಗ್ ಮಾಡಬೇಕು, ಇಲ್ಲ ಒಂದು ಸೆಕ್ಸ್ ವರ್ಕ್ಗೆ ಹೋಗಬೇಕು. ಇವೆರಡೂ ನನಗೆ ಬೇಡ ಅಂತಂದರೆ ಡೆಫಿನೆಟ್ಲಿ ಬಾಂಬೆಯಲ್ಲಿ ನಮ್ಮದೇ ಆದ ಒಂದು ಕಲ್ಚರ್ ಬದೈ ಅಂತಿರುತ್ತೆ. ಸೊ ಅದನ್ನು ನಾವು ಮಾಡ್ಕೊಂಡಿರ್ಬೋದು. ಸೊ ನನಗೆ ಇಷ್ಟ ಆಗಿದ್ದು ಬದೈ ಮಾಡಬೇಕಂತ. ಸೊ ಅಲ್ಲಿ ಹೋಗಿ ನಾನು ಒಂದು ಟೂ ಇಯರ್ಸ್ ಮತ್ತೆ ಅಲ್ಲೇ ನಾನು ಜಾಯ್ನ್ ಆಗ್ತೀನಿ. ಸ್ವಲ್ಪ ಫೈನಾನ್ಷಿಯಲಿ ನಾನು ಚೂರು ಸ್ಟ್ರಾಂಗ್ ಆಗ್ತೀನಿ. ಚೂರು ಅಂದರೆ ಲೈಕ್ ಲಿಟ್ಲ್ ಬಿಟ್ ಎಲ್ಲ ಸಾಲ ತೀರಿಸ್ಕೊಂಡು ಒಂದು ಚೂರು ಸ್ಟ್ರಾಂಗ್ ಆಗ್ತೀನಿ. ಆವಾಗ ನಾನು ಬ್ಯಾಂಗ್ಳೂರ್ ಬರ್ತೀನಿ.
ಈಗ ಅಲ್ಲಿ ಬದಾಯಿಗೆಲ್ಲ ಹೋಗ್ತಿದ್ರಲ್ಲ, ಅಲ್ಲಿ ಒಂದು ಫಂಕ್ಷನಿಗೆಲ್ಲ ಹೋದಾಗ ಎಷ್ಟು ದುಡ್ಡು ಕೊಡ್ತಾಯಿದ್ರು?
ಹ್ಞೂ ಅಲ್ಲಿ ಆ ಅಲ್ಲೆಲ್ಲ ತುಂಬ ಕೊಡ್ತಾರೆ. ನಾರ್ತ್ ಇಂಡಿಯನ್ಸಲ್ಲಿ ತುಂಬ ಲಕ್ಷ ಕೊಡ್ತಾರೆ, ಐವತ್ತು ಸಾವಿರ ಕೊಡ್ತಾರೆ.
ಓಕೆ, ಈಗ ನೀವು ಯಾವುದಾದ್ರು ಮದುವೆಗೆ ಹೋದಾಗ ಎಷ್ಟು ಕೊಡ್ತಿದ್ರು?
ನಾವೊಂದು ಫೈವ್ ಪೀಪಲ್ ಹೋದರೆ ಮಿನಿಮಮ್ ಒಂದು ಫಿಫ್ಟಿ ತೌಸಂಡ್ ಕೊಡ್ತಾರೆ ಅಲ್ಲಿ.
ಐದು ಜನಕ್ಕೆ.
ಹೌದು, ಅಲ್ಲಿ ತುಂಬ.
ಸೊ ನಿಮಗೆ ಹತ್ತು ಸಾವಿರ ರೂಪಾಯಿ ಆಯಿತು.
ಹಾಂ, ಅದರಲ್ಲಿ ಒಂದು ಐ ಹತ್ತು ಸಾವಿರ ಅಂದರೆ ಒಂದು ಐದು ಸಾವಿರ ನಮ್ಮ ನಮ್ಮದು ಕಲ್ಚರ್ಗೆ ತೆಗೆದಿಡ್ತಾರೆ, ಗುರುಗಳದ್ದು ಆ ಥರ ಎಲ್ಲ ಇರುತ್ತೆ. ಸೊ ಅದಕ್ಕೆಲ್ಲ ತೆಗೆದಿಡೋದು. ಅಲ್ಲಿ ದಿನಾ ಬದ ಇರಲ್ಲ, ದಿನಾ ಎಲ್ಲ ಪ್ರೋಗ್ರಾಮ್ ಇರಲ್ಲ, ಮಕ್ಕಳು ಹುಟ್ಟೋದಾಗಲಿ ದಿನ ಇರಲ್ಲ.
ಓಕೆ, ತಿಂಗಳಲ್ಲಿ ಎಷ್ಟು ದುಡಿತಾ ಇದ್ರಿ ಅಂದಾಜು?
ಅದು ಗೊತ್ತಿಲ್ಲ, ಲೆಕ್ಕ ಎಲ್ಲ ಇಡೋಕ್ಕಾಗಲ್ಲ, ಅದು ಇಡೋಕ್ಕೋಗಲ್ಲ. ಓಕೆ ಓಕೆ, ಜೀವನ ನಡಿಬೇಕು, ನಡೀತಾ ಇತ್ತು.
ಬಟ್ ನಿಮಗೆ ಖರ್ಚೆಲ್ಲ ಹಾಗೆ ಇರ್ತಿತ್ತಾ? ನಿಮಗೆ ಸೀರೆ, ಡ್ರೆಸ್
ಹಾಂ, ತುಂಬ ಖರ್ಚಿರ್ತಲ್ವ ನಮಗೆ ಡ್ರೆಸ್ಸಿಂಗ್ಸ್, ನಾವು ದಿನಾ ಡ್ರೆಸ್ಸಿಂಗ್ಸ್ ಮಾಡ್ಕೋಬೇಕು.
ಇದೆಲ್ಲ ನೀವೇ ದುಡ್ಡು ಕೊಟ್ಟು ತೊಗೊಳ್ಳೋದು ಡ್ರೆಸ್ ಎಲ್ಲ?
ಹೌದು ಹೌದು ಹೌದು. ನಾವೆಲ್ಲನೂ ನಾವೆಲ್ಲನೂ ಖರ್ಚೇ ಮಾಡೋದು ಆ್ಯಕ್ಚುಲಿ. ನಮ್ಗೆ ಯಾವುದು ಗಿಫ್ಟ್ ಬರಲ್ಲ, ಏನು ಬರಲ್ಲ, ಯಾರ ಕಡೆಯಿಂದ ಏನೂ ಬರಲ್ಲ. ಒಂದು ಲಿಪ್ಸ್ಟಿಕ್ ತೊಗೋಬೇಕಂದ್ರೂ ನಾವೇ ತೊಗೋಬೇಕು, ಒಂದು ಬಳೆ ತೊಗೋಬೇಕಂದ್ರೂ ನಾವೇ ತೊಗೋಬೇಕು. ನಾವೇ ಓನಾಗಿ ನಮ್ಮ ಬಾಡಿಗೆ ನಾವು ಕೇರ್ ಮಾಡ್ಕೊತೀವಿ, ನಮ್ಮ ಬಾಡಿ ನಾವು ಓನಾಗಿ ಏನು ಬೇಕು ನಮ್ಗೆ ನಾವೇ ಖರೀದಿಸ್ಕೊತೀವಿ. ಸೊ ಆ ಥರ ಲೈಫ್ ನಮ್ದು ಆ್ಯಕ್ಚುಲಿ ಆವಾಗೆಲ್ಲ.
ಓಕೆ, ಇವಾಗ ಅಲ್ಲಿದ್ದಾಗ ನೀವಿದ್ದಂಥ ನಿಮ್ಮ ಟೀಮಲ್ಲಾಗಲಿ ಅಥವಾ ಹೊರಗಡೆ ಆಗಲಿ ಟ್ರಾನ್ಸ್ ವುಮೆನ್ ಆದಮೇಲೆ, ಈಗ ನಾನು ಸೆಕ್ಷುವಲ್ ಎಕ್ಸ್ಪ್ಲೋಟೇಷನ್ ಅಂತ ಹೇಳಲ್ಲ, ಈಗ ತುಂಬ ಜನ ವೇಶ್ಯವಾಟಿಕೆಯಲ್ಲಿ ಇಳಿತಾರೆ.
ಹ್ಞೂ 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 ಆ್ಯಕ್ಚುಲಿ ಸಿ ಏನು ಗೊತ್ತಾ, ಒಂದು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವೇಶ್ಯಾವಾಟಿಕೆ ಅಂತ ಏನು ಹೇಳ್ತಾರಲ್ಲ, ಅದು ನಾನು ಆ್ಯಕ್ಚುಲಿ ತಪ್ಪು ಅಂತ ಹೇಳ್ತೀನಿ. Because ನಾವು ಒಂದು ಮಹಿಳೆಗೆ ವೇಷ ಅನ್ನೋಕ್ಕಿಂತ ಸೊ ಆ ಮಹಿಳೆ ಹತ್ರ ಹೋಗ್ತಾರಲ್ಲ ಅವ್ರು ಯಾರು ಅಂತ ಟ್ರೀಟ್ ಮಾಡಬೇಕಾಗತ್ತೆ. Because ಮಹಿಳೆಯರು ಮಹಿಳೆಯರು ಮಾಡಿದಲ್ಲಿ ವೇಷ ಆಗಲ್ಲ. ಆ ಮಹಿಳೆ ಹತ್ರ ಒಂದು ಪುರುಷ ಹೋದ್ರೆ ಮಾತ್ರ ಆ ಮಹಿಳೆಗೆ ವೇಷನ ಪಟ್ಟ ಕಟ್ತಾರಲ್ಲ. ಸೊ ಮಹಿಳೆ ಆಗಲಿ ನಮ್ಮ ಕಮ್ಯುನಿಟಿ ಆಗಲಿ, ಸೊ ಅದು ಆ ಮಾತು ಎಲ್ಲೊಂದು ಕಡೆ ಹೇಳ್ಬಾರ್ದು ಅಂತ ಆಸೆ ಪಡ್ತೀನಿ ನಾನು. ಯಾಕೆ ಅಂತ ಹೇಳ್ತೀನಿ ಅಂದರೆ, ಪುರುಷರಿಗೂ ಅದು ಅನ್ವಯ ಆಗುತ್ತೆ. ಒಂದು ಗಂಡ ಒಂದು ಹೆಂಡತಿ ಬಿಟ್ಟು ಅವಳು ಇನ್ನೊಬ್ಬಳ ಹತ್ರ ಇನ್ನೊಬ್ಬಳ ಹತ್ರ ಮತ್ತೊಬ್ಬಳ ಹತ್ರ ಹೋದರೆ ಅವನು ಕೂಡ ವೇಷ ಆಗ್ತಾನೆ. ಸೊ ಒಂದು ಮಹಿಳೆ ಕೂಡ ಅಷ್ಟೇ, ಅವಳೇನಾದರೂ ತನ್ನನ್ನು ಬಿಟ್ಟು ತಾನು ಇನ್ನೊಬ್ಬ ಗಂಡನ ಬಿಟ್ಟು ಇನ್ನೊಬ್ಬನ ಬಿಟ್ಟು ಮತ್ತೊಬ್ಬರ ಹತ್ರ ಹೋದಾಗ ಸೊ ಅವಳಿಗೆ ಒಂದೇ ಪಟ್ಟ ಕಟ್ತಾರೆ ಈ ಸಮಾಜದಲ್ಲಿ. ಸೊ ಏನಕ್ಕೆ ಒಂದೇ ಮಹಿಳೆಗೆ ಮಾತ್ರ ವೇಷನ ಪಟ್ಟ ಕಟ್ತೀರಾ? ಸೊ ನೀವೂ ವೇಷ ಆಗ್ಬಿಡ್ತೀರಾ. ಯಾರು ಪುರುಷ ಸಮಾಜದವ್ರು ಇವತ್ತು ಆ ಮಹಿಳೆ ಹತ್ರ ಹೋಗಿ ನೀವು ಅವ್ರಿಗೆ ಬೇಕಾದ ಆಸೆಗಳನ್ನ ತೀರ್ಸ್ಕೊತೀರ. ಸೊ ಇವತ್ತು ಆ ಮಹಿಳೆ ಏನಕ್ಕೆ ಬಂದಿರ್ತಾಳೆ, ಒಂದು ಕಷ್ಟಕ್ಕೆ ಬಂದಿರ್ತಾಳೋ ಇಲ್ಲ ತನ್ನಿನ ಗಂಡ ಚಿಕ್ಕ ವಯಸ್ಸಿಗೆ ತೀರ್ಕೊಂಡಿರ್ತಾನೋ. ಸೊ ನಮ್ಮ ಕಮ್ಯುನಿಟಿದು ಸೇರಿಸಿ ಹೇಳ್ತಾ ಇದ್ದೀನಿ. ಸೊ because ನಾವಿವತ್ತು ನಾವೊಂದು ಆ ಆ ಫೀಲ್ಡಿಗೆ ಹೋಗ್ತೀವಿ, ಅದನ್ನೊಂದು ಆಯ್ಕೆ ಮಾಡ್ತೀವಿ ಅಂದರೆ ಅದು ಈಸಿ ಅಲ್ಲ ಆ್ಯಕ್ಚುಲಿ. ಸೊ ಅದು ಯಾವುದು ನಮಗೆ ಈಸಿಯಾಗಿ ಬರೋಂಥದ್ದಲ್ಲ. ನಮ್ಮ ಹತ್ರ ಒಬ್ಬ ಪುರುಷನೇ ಬರೋದು, ಮಹಿಳೆಯರು ಯಾರೂ ಬರಲ್ಲ ನಮ್ಮ ಕಮ್ಯುನಿಟಿ ಹತ್ರ ಬರೋದು. ಸೊ ಹಂಗಾಗಿ ನಮಗೆ ನಾವು ವೇಷನ ಪಟ್ಟನ ಕಟ್ಕೊಳ್ಳಲ್ಲ ಅನ್ನೋಕೆ ಆಸೆ ಪಡ್ತೀವಿ.